Akashvani Mangalore. Kavyayana ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 123ನೇ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಮುನಿರಾಜ ರೆಂಜಾಳ.
ಶ್ರೀ ರಾಮಾಶ್ವಮೇಧಂ ಕನ್ನಡ ಸಾಹಿತ್ಯ ಲೋಕದ ಒಂದು ಸುಂದರವಾದ ರಸಮಯ ಕೃತಿ. ಆ ಕೃತಿಯ ಅವಲೋಕನ ಒಂದು ಆನಂದದಾಯಕವಾದಂತಹ ಕ್ರಿಯೆ. ಆ ಕ್ರಿಯೆಯಲ್ಲಿ ನಾವೀಗ ತೊಡಗಿದ್ದೇವೆ. ಮುದ್ದಣನ ಶ್ರೀರಾಮಾಶ್ವಮೇಧದ ಸಂದರ್ಭ ಇದು. ವಾಲ್ಮೀಕಿ ಮಹರ್ಷಿಗಳ ಆಶ್ರಮಕ್ಕೆ ಬಂದಂತಹ ಶ್ರೀರಾಮನ ಯಜ್ಞದ ಕುದುರೆಯನ್ನು ಕಟ್ಟಿದ ಲವನನ್ನ ಎದುರಿಸುವುದಕ್ಕಾಗಿ ಸೈನ್ಯ ಸಮೇತನಾಗಿ ಶತ್ರುಘ್ನ ಬಂದಿದ್ದಾನೆ. ಅವನನ್ನು ತಡೆದು ನಿಲ್ಲಿಸಿ ಅವನನ್ನು ಪ್ರಶ್ನಿಸ್ತಾ ಇದ್ದಾನೆ ಶತ್ರುಘ್ನ ಲವನಿಗೆ.
ಎಲೆ ತರಳ ಎಲೆ ಮಾಮಿಡಿಯ ತೋರದ ತೋರದ ಪೆರ್ಕಳಿಕೆಯ ತರಳ, ಮೊಟ್ಟೆಯೊಳೆ ಕೆಲವೊಂದು ಅಧಟು ನಿನಗೆ ತಣಿಕೆ ನಿನಗೆ ತಣಿನಾಯ್ತು ತರಳ, ನೀನಾವಂ ಹಯಮನ್ ಏನೆಂದು ಬಗೆದು ಕಟ್ಟಿದೆಯೋ ತರಳ ಕಟ್ಟಳವಿಯೇ, ನಿನಗೆ ಸೊಗಸಾಯಿತು ಬಿಡು ಬಿಡು ಮರುಳೇ, ಆಟದ ಕೂಟದ ನಿನ್ನನ್ನರೊಳ್ ಪೊಣರುವಂತು ಕದನಮಲ್ಲ ಎಂದು ಗದರಿ ಮರಲ್ಚು ಒಂದು ಬಗೆಯಿಂ ಹಯಕೆ ಸನಿಯಂಬೋಪುದುಂ ಲವಂ ಕಿಸುಗಣ್ಚಿ ಕಣೆಯಂ ಎಚ್ಚು ಪಗೆಯಂ ನೋಯಿಸಿ ಕಡೆಯೊಳ್.
ಅಶ್ವಮೇಧಯಾಗದ ಕುದುರೆಯನ್ನ ರಕ್ಷಣೆಗಾಗಿ ಬಂದಿರುವಂತಹ ಶತ್ರುಘ್ನ ಲವನನ್ನ ಪ್ರಶ್ನಿಸ್ತಾನೆ. ಏ ಹುಡುಗ, ಮಾವಿನ ಮಿಡಿಗಾತ್ರದ ಕಣ್ಣಿಗೆ ಗೋಚರಿಸದಂತಹ ಚಿಕ್ಕ ದೇಹದ ಹೆಗ್ಗಳಿಕೆಯ ಹುಡುಗ ನೀನು. ಇನ್ನೂ ಮೊಟ್ಟೆಯ ಒಳಗಿರುವಾಗಲೇ ಕೆಲೆಯುವ ಮರಿಯಂತೆ ನೀನು ಮಾಡುತ್ತಿರುವ ಈ ಕ್ರಿಯೆಯನ್ನ, ನಿನ್ನ ವೀರತನ ಪರಾಕ್ರಮವನ್ನ ಕಂಡಾಗ ಪ್ರಶ್ನಿಸಬೇಕು ಅಂತ ಅನ್ನಿಸ್ತದೆ. ಎಲ್ಲಿಂದ ಬಂತು ನಿನ್ನ ಈ ಪರಾಕ್ರಮ? ನೀನು ಯಾರು? ಕುದುರೆಯನ್ನು ಏನೆಂದು ತಿಳಿದು ಕಟ್ಟಿದೆ? ಭಾರೀ ಸಾಮರ್ಥ್ಯವಿದೆಯೇನೋ ನಿನಗೆ? ಇಷ್ಟರವರೆಗಿದ್ದು ಒಳ್ಳೆದಾಯಿತು. ಇನ್ನೂ ಒಳಿತಾಗಬೇಕು ಎಂಬ ಆಶಯ ನಿನಗಿದ್ದರೆ ಕುದುರೆಯನ್ನು ಬಿಟ್ಟು ಬಿಡು ಹುಚ್ಚಪ್ಪ. ಇನ್ನು ಆಟದಲ್ಲಿ ಕೂಟದಲ್ಲಿ ಕಾಲ ಕಳೆಯಬೇಕಾಗಿದ್ದ ಚಿಕ್ಕ ಹುಡುಗ ನೀನು.
ಅಲ್ಲಿ ಆಟಕೂಟದಲ್ಲಿ ಹೊಡೆದಾಡಿದಂತೆ ಯುದ್ಧ ಅಲ್ಲ. ಆದ್ದರಿಂದ ಹೋಗು, ಕುದುರೆಯನ್ನ ಬಿಟ್ಟು ಹಿಂದೆ ಹೋಗು, ಹೋಗು ಎಂದು ಹೇಳಿ ಕುದುರೆಯನ್ನು ಹಿಂದೆ ಪಡೆಯಲೆಂದು ಶತ್ರುಘ್ನ ಎರಡು ಹೆಜ್ಜೆ ಮುಂದಕ್ಕಿಡುತ್ತಾನೆ, ಕುದುರೆಯ ಬಳಿಗೆ ಬರಲು ಪ್ರಯತ್ನಿಸುತ್ತಾನೆ. ಇದನ್ನು ನೋಡಿ ಲವ ಇನ್ನಷ್ಟು ಕೋಪಗೊಂಡು ಅವನನ್ನ ತಡೆದು ಬಾಣದ ಮೇಲೆ ಬಾಣವನ್ನು ಬಿಡುವುದಕ್ಕೆ ಪ್ರಾರಂಭಿಸುತ್ತಾನೆ. ಶತ್ರುಘ್ನನನ್ನು ನೋಯಿಸಿ ಅವನನ್ನು ಘಾತಿಸ್ತಾನೆ. ಕೊನೆಗೆ ಹೆಮ್ಮೆಯಿಂದ ಶತ್ರುಘ್ನನಿಗೆ ಹೀಗೆ ಹೇಳುತ್ತಾನೆ.
ಪ್ರಾಯಂ ಕೂಸಾದೊಡೆ ಏನ್ ಈ ಸಾಯಕಂ ಕೂಸಕುಮೇ ಜಗದೆ ನೀಮೆ ಬಲ್ಪುಳ್ಳರೆ ಆಂ ನಡೆವೆತ್ತ ಸೀಂಬುಗಳಾಗೆವೆ ಅಲ್ಲದೊಡೆ ಏಂ ಪೆರ್ಕಳಿಕೆಯೋ ಆಮೆ ಜಗದ ಗಂಡರ ಗಂಡರ್ ಪೆರರ್ ಪಂದೆಗೊಂದೆಗಳ್ ಹಯಂ ಬರ್ಪುದುಂ ಒಡನೆ ಮರೆವಾಳುದು ಕಪ್ಪಮಂ ಒಪ್ಪಿಸುವುದು ಗಡ ನಿರ್ಧನರಪ್ಪಿನಿಂ ಮೊಗಸಿರ್ದ ಜನ್ನಕ್ಕೆ ಪಣಮಂ ಕುಡಿಂ ಎಂದು ಬೇಡಿದೊಡಾಗದೆ ಲೇಸು ಲೇಸು ನಿಮ್ಮನ್ನರಪ್ಪ ನಾಡರಾಯರ್ ಒಂದಾಯತಿ ಎಂದು ಹಂಗಿಸಿ ನುಡಿದಂ.
ಶತ್ರುಘ್ನನಿಗೆ ಲವ ಹೇಳುತ್ತಾನೆ, ಅಯ್ಯ, ನಾನು ಹುಡುಗನಾಗಿರಬಹುದು, ಪ್ರಾಯದಲ್ಲಿ ಎಳೆಯವನಾಗಿರಬಹುದು, ಆದರೆ ನನ್ನ ಬಿಲ್ಲಿನಿಂದ ಹೊರಡುವ ಪ್ರತಿ ಬಾಣಕ್ಕೂ ಎಳೆತನ ಇಲ್ಲ. ಏನು, ಜಗತ್ತಿನಲ್ಲಿ ನೀನು ಮಾತ್ರ ಅಥವಾ ನೀವುಗಳು ಮಾತ್ರ ಶಕ್ತಿಶಾಲಿಗಳು ಎಂದು ತಿಳಿದಿರಾ? ನಾವು ಬರೇ ಹುಳಗಳೆಂದು ಭಾವಿಸಿದಿರಾ? ಏನು ಹೆಗ್ಗಳಿಕೆಯೋ ನಿಮ್ಮದು? ನಿಮಗೆ ಅಹಂಕಾರ. ನಾವೇ ಜಗದ ವೀರಾದಿವೀರರು, ಉಳಿದವರೆಲ್ಲ ಬರೇ ಹೇಡಿಗಳು, ಪಶುಗಳು ಎಂಬ ಭಾವನೆ ನಿಮಗೆ. ಕುದುರೆ ಬಂದ ಕೂಡಲೇ ಶರಣಾಗತರಾಗಿ ಅದರ ಆಳುಗಳಾಗಿ ಕಪ್ಪವನ್ನು ಒಪ್ಪಿಸಿ ಬಾಳಬೇಕಲ್ಲವೇ? ಯಾಗವನ್ನು ನಡೆಸುವುದಕ್ಕೆ ನಿಮ್ಮಲ್ಲಿ ಸಂಪತ್ತಿಲ್ಲವೇ? ನೀವು ಅಂತಹ ಹೀನ ಸ್ಥಿತಿಯಲ್ಲಿ ಇರುವಿರಾದರೆ ಯಜ್ಞಕ್ಕೆ ಹಣ ಕೊಡಿ ಎಂದು ಬೇಡಿದರಾಗದೆ ಈ ರೀತಿ ಯಾಕೆ? ಆಹ, ನಿಮ್ಮಂತಹ ನಾಡರಾಜರ ಈ ತೆರನಾದ ಪರಾಕ್ರಮ ತುಂಬ ಸೊಗಸಾಗಿದೆ ಎಂದು ವ್ಯಂಗ್ಯವಾಗಿ ನಗುತ್ತಾ ಹಂಗಿಸಿ ಮಾತನಾಡಿದ ಲವ. ಇದನ್ನು ಕೇಳಿದ್ದೇ ಶತ್ರುಘ್ನನಿಗೂ ಸಿಟ್ಟು ಬಂತು. ಆತ
ಆ ನುಡಿಗೆ ಶತ್ರುಘ್ನನಿನಿಸಿಂಖತಿಗೊಂಡು ಮೇಣ್ ಒಂದಂಬಿನಿಸಲೊಡಂ ಮಾರ್ಕೊಂಡು ಮುಳಿದು ತಾನೈದು ಕೂರ್ಗಣೆಗಳಿಂ ತೇರಂ ಬಿಲ್ಲ ನಾರಿಯಂ ತುಂಡಿಸಿ ಹೂಂಕರಿಸಿದಂ.
ಮತ್ತಂ ಶತ್ರುಹಂ ನವ್ಯ ಭವ್ಯರತಮಂ ಪೊಸಬಿಲ್ಲಂ ಕೊಂಡು ಬಾಲಕನಂ ಶರಂಗಳಿಂ ಮುಸುಂಕಿ ಇಂಬಳಿಯಂ ಕೋಲ್ಗಳುರುಬೆಗೆ ಗಾರುಗೆಟ್ಟು ಬಾಯಾರಿ ಬನ್ನವಟ್ಟು ಮಚ್ಚೆ ಓದ ಲವನೊಂದು ಗಂಡಗರುವಕ್ಕೆ ಮೆಚ್ಚಿ ಕೊಂಡಾಡಿ ನೇಹಂ ಮಿಗೆ ತಾನೆ ತೋಳೊಳ್ ಎತ್ತಿ ತೇರೊಳಿಟ್ಟು ಹಯಮಂಬರಿಸಿ ಪುರಕೆ ಪೋಗ ಓಪುದುಂ.
ಲವನ ಮಾತಿನಿಂದ ಕ್ರೋಧಗೊಂಡಿರುವಂತಹ ಶತ್ರುಘ್ನ ಥಟ್ಟನೆ ಲವನ ಮೇಲೆ ಇನ್ನೊಂದು ಬಾಣವನ್ನು ಪ್ರಯೋಗಿಸಿದ. ಆಗ ಲವನು ಬಹಳ ದಿಟ್ಟತನದಿಂದ ಚುರುಕಾಗಿ ಆ ಬಾಣವನ್ನು ತನ್ನ ಬಾಣದಿಂದಲೇ ಎದುರಿಸಿ ಕತ್ತರಿಸಿ ಆ ಕೂಡಲೇ ತಾನೇ ಪುನಃ 5 ತೀಕ್ಷ್ಣವಾದ ಬಾಣಗಳನ್ನು ಬಿಟ್ಟು ಆ ಬಾಣಗಳಿಂದ ಎದುರಾಳಿಯ ರಥವನ್ನು, ಬಿಲ್ಲನ್ನು, ಹೆದೆಯನ್ನು ಖಂಡಿಸಿ ಮತ್ತೆ ಏನು ಬೇಕಾದರೂ ಬರಲಿ, ನಾನು ಸಿದ್ಧನಿದ್ದೇನೆ ಎಂಬ ಹಾಗೆ ಹುಂಕರಿಸಿ ನಿಂತ. ಈಗ ಶತ್ರುಘ್ನ ನಿಜವಾದ ಹೋರಾಟಕ್ಕೆ ಇಳಿಯುತ್ತಾನೆ. ಹೊಸದಾದ ರಥವನ್ನು ತರಿಸಿದ, ಅದನ್ನೇರಿ ಹೊಸ ಬಿಲ್ಲನ್ನು ಕೈಗೆತ್ತಿಕೊಂಡ. ಬಾಲಕ ಲವನನ್ನು ತನ್ನ ಬಾಣಗಳಿಂದ ಮುಸುಕುವಂತೆ ಮಾಡಿಬಿಟ್ಟ. ಶತ್ರುಘ್ನನ ಈ ವೀರ ದಾಳಿಯಿಂದ ಬಾಲಕನಾದ ಲವ ಒಂದಿಷ್ಟು ಕುಗ್ಗಿದ. ಕುಮಾರನ ಪ್ರತಾಪ ಕಡಿಮೆಯಾಗಿ ಬಾಯಿ ಒಣಗಿ ಹೋಯಿತು. ಕಷ್ಟಕ್ಕೆ ಈಡಾದ ಲವ ಮೂರ್ಛೆ ತಪ್ಪಿ ಬಿದ್ದು ಬಿಟ್ಟ. ಆಗ ಆ ಲವನ ವೀರತನಕ್ಕೆ ಮೆಚ್ಚಿದ ಶತ್ರುಘ್ನ ಆತನನ್ನು ಕೊಂಡಾಡಿದ. ಕೊನೆಗೆ ತಾನೇ ಮುಂದೆ ಹೋಗಿ ಮೂರ್ಛಿತನಾದ ಲವನನ್ನು ತನ್ನ ತೋಳುಗಳಿಂದಲೇ ಎತ್ತಿ ರಥದಲ್ಲಿರಿಸಿದ. ರಥಕ್ಕೆ ಕುದುರೆಯನ್ನು ಕಟ್ಟಿ ಆ ಕುಮಾರನ ಸಹಿತವಾಗಿ ಕಾಡಿನಿಂದ ನಾಡಿಗೆ ಹೋಗೋಣ ಎಂಬ ಸಿದ್ಧತೆಯನ್ನ ಮಾಡಿದ್ದಾನೆ ಶತ್ರುಘ್ನ. ಆಗ
ಮಿಕ್ಕ ಮಕ್ಕಳ್ ಇಂತಿದಂ ಕಂಡು ಬೆದರಿ ಕಟ್ಟುರದಿಂ ತಮ್ಮಾಶ್ರಮಕ್ಕೆ ಬಂದು ಬೆಟ್ಟು ಸಿರಿಂ ಇನಿವೊಳ್ತುಂ ಬಾರದೆ ನಿಂದ ಮಕ್ಕಳ ಬರವೆನೆ ಪಾರುತಿಮಿರ್ಪ ಸೀತೆಯಂ ಕಂಡು ಅಬ್ಬೆ ಪೋ ಪೋ ಈಗಡೆಲವನಂ ಬಿಂಕದರಾಯರ ಕುದಿರೆಯಂ ಕೊಂಡನೆಂಬೊಂದು ಕತದಿಂ ಬೇಡವೇಡ ಎಂದೊಡಂ ಕೇಳದೆ ಪಗೆಗಳ್ ಪುಡಿದು ಪಿಡಿದು ಇದ್ದರಯ್ಯೋ ಅಬ್ಬೇ ಕುಶನಾವೆಡೆ ಮುತ್ತಯ್ಯನೇಂಬಾರ ನಿನ್ನುಂ ಕೆಟ್ಟುದು ಕಜ್ಜಂ ನಡೆ ನಡೆ ಪೋಪಂ ಪೋಪಂ ಅಬ್ಬೇ ತಳ್ವದಿರೆಂದು ತಾಮುಂ ಕೆಯೊಳ್ ದಂಡಂಗೊಂಡು ಪೊರಮಟ್ಟ.
ಈಗ ಇಲ್ಲಿ ಶತ್ರುಘ್ನ ಮತ್ತು ಲವರ ನಡುವೆ ನಡೆಯುತ್ತಿದ್ದ ಹೋರಾಟ, ಅವರ ಮಾತಿನ ಚಕಮಕಿಯನ್ನು ಎಲ್ಲವನ್ನೂ ಕೂಡ ಮರದ ಮರೆಯಲ್ಲಿ ನಿಂತು ನೋಡುತ್ತಿದ್ದಂತಹ ಮಕ್ಕಳು, ಮೂರ್ಛೆ ತಪ್ಪಿ ಬಿದ್ದಿರುವಂತಹ ಲವ, ಅವನನ್ನು ಎತ್ತಿಕೊಂಡು ಹೊರಟಿರುವಂತಹ ಶತ್ರುಘ್ನ ನಡೆಯುತ್ತಿರುವ ಕ್ರಿಯೆಗಳನ್ನೆಲ್ಲ ಗಮನಿಸಿದರು. ಇನ್ನೇನಾದರೂ ಹೊಸ ಅನಾಹುತ ಆಗುವುದು ಬೇಡ ಎಂಬ ಕಾರಣದಿಂದ ಮರದ ಮರೆಯಿಂದ ಈಚೆ ಬಂದ ಮಕ್ಕಳು ಆಶ್ರಮದೆಡೆಗೆ ಓಡಿದರು. ಆಗ ಅಲ್ಲಿ ಸೀತೆ ಇಷ್ಟು ಹೊತ್ತಾದರೂ ತನ್ನ ಮಕ್ಕಳಿನ್ನೂ ಏಕೆ ಬರಲಿಲ್ಲ, ಎಲ್ಲಿ ಹೋದರೋ ಎಂದು ನಿರೀಕ್ಷಿಸುತ್ತಾ ಕುಳಿತಿದ್ದಳು. ಅವಳ ಮುಂದೆ ಓಡಿ ಬಂದು ನಿಟ್ಟುಸಿರು ಬಿಡುತ್ತಾ ಮಕ್ಕಳು ಒಂದೇ ಉಸಿರಿನಲ್ಲಿ ಹೇಳತೊಡಗಿದರು, ಅಮ್ಮ ನಡೆ ನಡೆ ಹೋಗು, ಅಲ್ಲಿ ಅನಾಹುತವಾಗಿ ಹೋಯಿತು. ಸೊಕ್ಕಿನ ನಾಡಿನ ರಾಜರ ಕುದುರೆಯನ್ನು ನಮ್ಮ ಲವ ಹಿಡಿದು ಕಟ್ಟಿದ. ಬೇಡ ಬೇಡವೆಂದು ಹೇಳಿದರೂ ಕೇಳದೆ ಕಟ್ಟಿ ಈಗ ಕಷ್ಟಕ್ಕೆ ಸಿಕ್ಕಿ ಹಾಕಿಕೊಂಡ. ಅವರು ಅವನನ್ನು ಸೋಲಿಸಿ ಅವನನ್ನು ಮೂರ್ಛಿತನನ್ನಾಗಿ ಮಾಡಿ ಹೊತ್ತುಕೊಂಡು ಹೋಗುತ್ತಿದ್ದಾರೆ. ಅಯ್ಯೋ, ಈ ಹೊತ್ತಿನಲ್ಲಿ ಆ ಕುಶನಾದರೂ ಎಲ್ಲಿದ್ದಾನೆ? ಅಜ್ಜ ಇನ್ನೂ ಬರಲಿಲ್ಲವಲ್ಲ, ಛೇ, ಕೆಟ್ಟಿತು ಕೆಲಸ. ನಡೆ ನಡೆ ಅಮ್ಮ, ಹೋಗೋಣ, ತಡ ಮಾಡಬೇಡ ಅಮ್ಮ, ಹೊರಡಿ ಎಂದು ಅವಸರ ಮಾಡಿದರು ಮಕ್ಕಳು. ಅವರು ತಮ್ಮ ತಮ್ಮ ಕೈಯಲ್ಲಿ ಒಂದೊಂದು ತಮಗೆ ಸಿಕ್ಕಿದಂತಹ ಬಡಿಗೆಗಳನ್ನು ಹಿಡಿದುಕೊಂಡು ಹೊರಟು ನಿಂತರು. ಆಗ ಕಥೆಯನ್ನು ಮುಂದುವರಿಸುತ್ತಾ ತನ್ನ ಮಡದಿ ಮನೋರಮೆಗೆ ಮುದ್ದಣ ಹೇಳುತ್ತಾನೆ,
ಎನ್ನೆರತಿ ಇಂತಾಡಿದ ಮಕ್ಕಳ ಮಾತಂ ಕೇಳ್ದು ಸೀತೆ ಮನಮರುಗಿ, ಹಾ ಹಾ ಎನ್ನ ಕಣ್ಮಣಿಯಂ ಆರೊಯ್ದ, ಎನ್ನ ಚಿಂತಾಮಣಿಯನ್ ಆರ್ಪಿಡಿದ, ಎನ್ನ ಸಂಜೀವನಮಂ ಆರ್ಕೊಂಡ, ಎನ್ನರಗಿಳಿಯಂ ಆರ್ ಕಂಡರ ಕಟ, ಹಾ ಎನ್ನರನ್ನ ಹಾ ಚೆನ್ನ ಹಾ ಹಾ ಸುಕುಮಾರ ನೀನೇನಾದೈ. ಎತ್ತವೋದೈ ಮಗನೇ ನಿನಗೇಕೆ ವಾಜಿ, ಏತರ್ಕಾಜಿ ಪಗೆಗಳೊಳ್ ಮಗನೇ, ಜಡಿವರೋ ಬಡಿವರೋ ಸೆರೆವಿಡಿದಿಡಿವರೋ, ಮೇಣಲ್ಲದಂದು ಶೂಲದ ಮೊನೆಗೇರಿಡುವರೋ ಕಡಿವರೋ ಬರಿದೇಂ ಬಿಡುವರೇ. ಹಾ ಕಂದ ನಿನ್ನ ನರುಗುಲಿರಾಯರ್ ಆಹ ಅರಿಗಳ ಬಾಯಿಗೆಂದೆ ಪೆತ್ತನೆ ಮಗನೇ.
ಎಂತೊಡಲಂ ಪಿಡಿದಿರ್ಪೆನೋ ಎಂತು ಸೈರಿಪೆನೋ ಎಂದು ಪಲುಂಬಿ ಪಳವಿಸುತ್ತಿರ್ಪ ವೇಳೆಗೆ.
ಓಡೋಡಿ ಬಂದ ಆಶ್ರಮದ ಮಕ್ಕಳು ಲವನನ್ನು ನಾಡಿನ ರಾಜರು ಹಿಡಿದು ಒಯ್ದರೆಂಬ ಸುದ್ದಿಯನ್ನು ಹೇಳಿದ್ದೇ ತಡ ಸೀತೆ ಆಘಾತಗೊಂಡಳು, ಗಾಬರಿಯಾದಳು, ದುಃಖಿಸಿದಳು. ಅಯ್ಯೋ ಅಯ್ಯೋ, ನನ್ನ ಕಣ್ಮಣಿ ಕುಮಾರನನ್ನು ಯಾರಪ್ಪ ಒಯ್ದರು? ನನ್ನ ಪಾಲಿನ ಚಿಂತಾಮಣಿಯನ್ನ ಯಾರು ಕೊಂಡೊಯ್ದರು? ನನ್ನ ಭಾಗದ ಸಂಜೀವನವನ್ನು ಯಾರು ತೆಗೆದುಕೊಂಡು ಹೋದರು? ನನ್ನ ಅರಗಿಳಿಯನ್ನು ಯಾರು ಕಂಡರಪ್ಪ? ಅಯ್ಯೋ, ನನ್ನ ಪಾಲಿನ ರತ್ನವೇ, ನನ್ನ ಚಿನ್ನವೇ, ಹಾ ಹಾ, ನನ್ನ ಸುಕುಮಾರ, ನೀನು ಏನಾದೆ, ಎತ್ತ ಹೋದೆ ಮಗನೇ? ನೀನು ಈ ಕುದುರೆಯ ಆಸೆಗೆ ಏಕೆ ಬಲಿಬಿದ್ದೆ? ಕುದುರೆಯನ್ನ ಕಟ್ಟುವ ಪ್ರಯತ್ನವನ್ನ ಏಕೆ ಮಾಡಿದೆಯಪ್ಪ? ಏತಕ್ಕಾಗಿ ಈ ಹಗೆಗಳೊಂದಿಗೆ ಯುದ್ಧದ ಸಂಕಲ್ಪ ಮಾಡಿದೆ? ಅವರು ನಿನ್ನನ್ನೇನು ಮಾಡುವರೋ? ಸೆರೆ ಹಿಡಿದಿಡುತ್ತಾರೋ, ಬಡಿಯುತ್ತಾರೋ, ಜಡಿಯುತ್ತಾರೋ? ಅಯ್ಯೋ ಮಗನೇ, ನಿನ್ನನ್ನು ಧರ್ಮನಾಶಕರಾದ ಆ ರಾಜರು ಸುಮ್ಮನೆ ಬಿಡುತ್ತಾರೆಯೇ? ಇಂತಹ ಶತ್ರುಗಳ ಬಾಯಿಗೆ ಕೊಡಲೆಂದೇ ನಾನು ನಿನ್ನನ್ನು ಹೆತ್ತೆನೆ ಮಗನೇ. ನೀನಿಲ್ಲದೆ ಇನ್ನು ನಾನು ಹೇಗೆ ಬದುಕಿಕೊಂಡಿರಲಿ? ಈ ದುಃಖವನ್ನು ನಾನು ಹೇಗೆ ಸಹಿಸಲಿ ಎಂದು ಮಗನಿಗಾಗಿ ಸೀತೆ ಹಂಬಲಿಸಿ ಹಲುಬಿ ಪ್ರಲಾಪಿಸುತ್ತಿದ್ದಳು.
ಕಾವ್ಯಯಾನ ಕವಿ ಮುದ್ದಣನ ಶ್ರೀ ರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಸುಬ್ರಹ್ಮಣ್ಯ ಭಟ್ ತೆಕ್ಕೆಕೆರೆ, ವ್ಯಾಖ್ಯಾನಕಾರರು ಮುನಿರಾಜ ರೆಂಜಾಳ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.